ತುಂಬಾನೇ ಸಾಫ್ಟಾಗಿ ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿದೆ ತಿಂತಾ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಸಮೃದ್ಧಿ ಅಡುಗೆ ಮನೆ ಚಾನಲ್. ಇವತ್ತು ಹೋಟೆಲ್ ರೀತಿಯಲ್ಲೇ ಮನೆಯಲ್ಲಿ ಹೇಗೆ ಉದ್ದಿನ ವಡೆನ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಈ ವಿಡಿಯೋನ ಶೇರ್ ಮಾಡಿ, ತಪ್ಪದೆ ಕೊನೆವರೆಗೂ ಕೂಡ ಈ ವಿಡಿಯೋನ ನೋಡಿ. ಸೊ ಇವಾಗ ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ನಾನಿಲ್ಲಿ ಸಂಜೆ ಉದ್ದಿನ ವಡೆ ಮಾಡ್ಕೋಬೇಕಾಗಿರೋದ್ರಿಂದ ನಾನಿಲ್ಲಿ ಮಧ್ಯಾಹ್ನ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಒಂದು ಲೋಟದಷ್ಟು ನಾನು ಉದ್ದಿನ ಬೇಳೆನ ನೆನೆಸಿ ಇಟ್ಕೊಳ್ತೀನಿ. ಇದು ಎರಡರಿಂದ ಒಂದು ಮೂರು ಅವರ್ ನೆನೆದ್ರೆ ಸಾಕು, ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ನೀರ್ ಹಾಕಿ ನಾವು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವಾ, ಉದ್ದಿನ ಬೇಳೆ ಕೂಡ ತುಂಬಾನೇ ಚೆನ್ನಾಗಿ ನೆಂದಿದೆ. ಸೊ ಇವಾಗ ಎರಡ್ ಮೂರ್ ಸಲ ನಾವು ವಾಶ್ ಮಾಡ್ಕೊಂಡು ಸೋರೋ ಬಟ್ಲಿಗೆ ಇಲ್ಲಾಂದ್ರೆ ಈ ತರ ಜಾಲರಿಗೆ ಹಾಕೊಳ್ಳಿ. ನೀರೆಲ್ಲ ಚೆನ್ನಾಗಿ ಸೋಸ್ಕೋಬೇಕು, ಇಲ್ಲ ಅಂತಂದ್ರೆ ಹಿಟ್ಟು ರುಬ್ಕೊಂಡಾಗ ತೆಳುವಾಗ್ಬಿಡುತ್ತೆ. ಸೊ ನೀವು ಉದ್ದಿನ ಬೇಳೆ ಡ್ರೈ ಆಗಿರೋ ತರ ಇರ್ಬೇಕು, ಸ್ವಲ್ಪ ಅಂದ್ರೆ ಉದುದ್ರವಾಗಿರ್ಬೇಕು. ಆವಾಗ ಉದ್ದಿನ ವಡೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ಉದ್ದಿನ ಬೇಳೆ ಹಾಕೊಂಡು ರುಬ್ಕೊಳ್ಳೋಣ. ಹಿಟ್ಟನ್ನ ಯಾವುದೇ ರೀತಿ ಮೃದುವಾಗಿ ರುಬ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ಕೈಗೆ ತರಿ ತರಿಯಾಗಿದೆ ಅನ್ನುವಾಗ ನೀವು ರುಬ್ಕೊಳ್ಳೋದನ್ನ ಸ್ಟಾಪ್ ಮಾಡಿ. ಆ ತರ ಇದ್ರೆ ಕ್ರಿಸ್ಪಿಯಾಗಿ ವಡೆ ಕೂಡ ತುಂಬಾನೇ ಚೆನ್ನಾಗ್ ಬರುತ್ತೆ. ಸೊ ಕೈಗೆ ಯಾವುದೇ ರೀತಿ ಅಂಟು ಕೂಡ ಬರೋದಿಲ್ಲ. ಸೊ ನೋಡ್ತಾ ಇದೀರಲ್ವಾ ಎಷ್ಟು ಮೃದುವಾಗಿದೆ ಅಂತ ಹಿಟ್ಟು ತುಂಬಾನೇ ಚೆನ್ನಾಗ್ ಬಂದಿರುತ್ತೆ ಈ ತರ. ಇದೇ ರೀತಿ ಎಲ್ಲ ಉದ್ದಿನ ಬೇಳೆನೂ ರುಬ್ಕೊಳ್ಳೋಣ. ಎಲ್ಲ ಉದ್ದಿನ ಬೇಳೆನ ರುಬ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸನ್ನ ನಾನು ಪುಡಿ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಶುಂಠಿನ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಶುಂಠಿ ಹಾಕೋದ್ರಿಂದ. ಹಾಗೆ ಕರಿಬೇವು ಸೊಪ್ಪನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ತೆಂಗಿನಕಾಯಿ ನಿಮ್ಗೆ ಬೇಕು ಅನ್ನೋದಾದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಓಕೆ. ತೆಂಗಿನಕಾಯಿ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನು ಹಾಕೊಳ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ನಾವು ಕಾಳು ಮೆಣಸು ಪುಡಿ ಹಾಕಿರೋದ್ರಿಂದ ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಹಾಕೊಂಡು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕೊಂಡು ಚೆನ್ನಾಗಿ ನಾವು ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಉದ್ದಿನ ವಡೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಸೋಡಾನ ಹಾಕೋ ಹಾಗಿಲ್ಲ. ಸೋಡಾ ಹಾಕೋದ್ರಿಂದ ಎಣ್ಣೆ ಕುಡಿಯುತ್ತೆ ಕೂಡ, ಹಾಗೆ ಕ್ರಿಸ್ಪಿ ತುಂಬಾನೇ ಜಾಸ್ತಿ ಆಗ್ಬಿಡುತ್ತೆ, ಟೇಸ್ಟ್ ಕೂಡ ಸಿಗೋದಿಲ್ಲ. ಸೊ ಆಲ್ರೆಡಿ ಉದ್ದಿನ ಹಿಟ್ಟು ಸಾಫ್ಟ್ ಆಗಿರುತ್ತೆ, ಹಾಗೆ ಅಕ್ಕಿ ಹಿಟ್ಟು ಕೂಡ ಹಾಕಿರೋದ್ರಿಂದ ಅಷ್ಟೇ ಸಾಕು, ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಿದ್ದೀರಲ್ಲ, ಫೈನಲ್ ಆಗಿ ಕಲ್ಸ್ಕೊಂಡಿದ್ದಾಗಿದೆ. ಇವಾಗ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ, ಯಾಕೆಂದ್ರೆ ಮರ್ತೋಗಿದೆ ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳೋದು. ಸೊ ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಮತ್ತೆ ನಾನು ಕಲ್ಸ್ಕೊಳ್ತಾ ಇದ್ದೀನಿ. ಕಲ್ಸ್ಕೊಂಡು ಇವಾಗ ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳೋಣ.
ಪಾತ್ರೆ ಕೂಡ ಕಾಯ್ದಿದೆ. ಸೊ ಇವಾಗ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಕೂಡ ಕಾಯ್ದಿದೆ. ಇವಾಗ ಉದ್ದಿನ ವಡೆನ ಹಾಕೊಳ್ಳೋಣ. ಕೈಯಲ್ಲಿ ನೀವು ಉಂಡೆ ತಗೊಂಡು ಹೋಲ್ ಮಾಡ್ಕೊಂಡು ಹಾಗೆ ಬಿಡ್ಬೋದು. ಸೊ ಇಲ್ಲ ನಮ್ಗೆ ಬರೋದಿಲ್ಲ ಆ ತರ ಕೈಯಲ್ಲಿ ಅಂದ್ರೆ ಈಸಿಯಾಗಿ ಸಿಂಪಲ್ ಮೆಥಡ್ ಆಗಿ ಕಾಫಿ ಫಿಲ್ಟರ್ ಅಲ್ಲಿ ನಾವು ಕೂಡ ಹಾಕೋಬಹುದು. ಸೊ ಕಾಫಿ ಫಿಲ್ಟರ್ನ ಹಿಂಭಾಗದಲ್ಲಿ ಸ್ವಲ್ಪ ನೀರ್ ಮಾಡ್ಕೊಂಡು ಅದ್ರ ಮೇಲೆ ಹಿಟ್ಟು ಹಾಕೊಂಡು ಈ ತರ ಹೋಲ್ ಮಾಡಿ ಎಣ್ಣೆಗೆ ಬಿಟ್ರೆ ಈಸಿಯಾಗಿ ಎಣ್ಣೆಗೆ ಬಿಡುತ್ತೆ ಕೂಡ. ಸೊ ಈಸಿಯಾಗಿ ಎರಡ್ ತರ ಟಿಪ್ಸ್ ಅಲ್ಲೂ ನಾವು ಮಾಡ್ಕೋಬಹುದು. ಇಲ್ಲ ನೀವು ಒಂದು ವೀಳ್ಯದೆಲೆನೋ ಏನಾದ್ರು ಇಲ್ಲ ಪ್ಲಾಸ್ಟಿಕ್ ಕವರ್ನ ತಗೊಂಡು ಅದ್ರ ಮೇಲೆ ಸ್ವಲ್ಪ ನೀರ್ ಹಾಕೊಂಡು ಅದ್ರಲ್ಲೂ ಕೂಡ ನೀವು ಹಾಕಿ ಕೈಯಿಂದ ತೆಗ್ದು ಕೂಡ ಹಾಕೋಬಹುದು. ನಿಮ್ಗೆ ಯಾವ್ದು ಬೆಟರ್ ಅನ್ನುತ್ತೆ ಆ ರೀತಿ ನೀವು ವಡೆನ ಬಿಟ್ಕೋಬಹುದು. ಸೊ ಇವಾಗ ಒಂದ್ ಸೈಡ್ ಬೆಂದಿದೆ ಕೂಡ, ಇನ್ನೊಂದ್ ಸೈಡ್ಗೆ ಮಡಚಿ ಹಾಕೊಳ್ಳೋಣ. ಸಂಜೆ ಟೈಮಲ್ಲಿ ಕಾಫಿ ಟೀ ಜೊತೆಗೆ ಈ ತರ ಉದ್ದಿನ ವಡೆ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಈಸಿಯಾಗೂ ಕೂಡ ಮಾಡ್ಕೋಬಹುದು, ರಿಸ್ಕ್ ಅನ್ಕೊಳ್ಳೋದೇನಿಲ್ಲ. ಮಧ್ಯಾಹ್ನನೇ ಉದ್ದಿನ ಬೇಳೆ ನೆನೆ ಹಾಕಿಟ್ಕೊಂಡು ನಾವು ಸಂಜೆ ಟೈಮಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಈಸಿಯಾಗಿ ಬೇಗ ಕೂಡ ಮಾಡ್ಕೋಬಹುದು. ನೋಡೋದಿಕ್ ಮಾತ್ರ ಕಷ್ಟ ಅಂತ ಅನ್ಸುತ್ತೆ, ಆದ್ರೆ ಮಾಡ್ಕೊಂಡ್ರೆ ತುಂಬಾನೇ ಈಸಿ ಇರುತ್ತೆ. ಸೊ ಇವಾಗ ಫೈನಲ್ ಆಗಿ ಉದ್ದಿನ ವಡೆ ಬೆಂದಿದೆ ಕೂಡ. ಇವಾಗ ಒಂದೊಂದೇ ಎತ್ಕೊಳ್ಳೋಣ. ಇದೇ ರೀತಿ ಮತ್ತೆ ಉದ್ದಿನ ವಡೆನ ಹಾಕೊಳ್ಳೋಣ. ಉಳಿದಂತಹ ಹಿಟ್ಟಿನಿಂದ ಎಲ್ಲ ಉದ್ದಿನ ವಡೆಗಳನ್ನ ಮಾಡ್ಕೊಂಡಿದ್ದಾಗಿದೆ. ಇವಾಗ ರುಚಿ ಅಷ್ಟೇ ನೋಡ್ಬೇಕಾಗಿರೋದು, ನಾವು ಹೇಗ್ ಬಂದಿದೆ ಅಂತ ಹೇಳಿ. ಸೊ ನೋಡ್ತಾ ಇದೀರಲ್ವಾ ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಅಕ್ಕಿ ಹಿಟ್ಟು ಜಾಸ್ತಿ ಆದ್ರೆ ಗಟ್ಟಿ ಕೂಡ ಆಗ್ಬಿಡುತ್ತೆ. ಎಷ್ಟು ಸಾಫ್ಟ್ ಆಗಿದೆ ಅಂತೀರಾ, ತುಂಬಾನೇ ಚೆನ್ನಾಗ್ ಬಂದಿದೆ ಉದ್ದಿನ ವಡೆ ಅಂತೂ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮ್ಗೆ ಬೇಗ ರೀಚ್ ಆಗುತ್ತೆ ಕೂಡ, ಹಾಗೆ ನೀವೇ ಮೊದಲು ಕೂಡ ನೋಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.